ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ?
ಚಪಾತಿನೇ ಮಾಡಂದ್ರೆ ಕಲಸಿ.
ಇದು ಅಮಾವಾಸ್ಯೆ ದಿನ ವ್ಲಾಗು.
ಬೇಡವೇ ಮಾಡು.
ಮುಂಜಾನೆ ಮುಂಜಾನೆ ವ್ಲಾಗು ಸ್ಟಾರ್ಟ್ ಮಾಡಿದೆ ನೋಡ್ರಿ. ಮುಂಜಾನೆ ನಾಷ್ಟಕ್ಕೆ ಅಂಥೇಳಿ ನಮ್ಮ ಮನ್ಯಾಗ ಸುಸ್ಲ ಮಾಡಿದ್ದೇವೆ ರೀ. ಏನಂತಾರೆ, ಹಳ್ಳಿನ ಸುಸ್ಲ ರೆಸಿಪಿ ತೋರಿಸ್ತೀನಿ ನಿಮ್ಗೆ ಆಮೇಲೆ. ನಾಷ್ಟ ಆದ ಮ್ಯಾಗ ಅಮಾವಾಸ್ಯೆ ಇರೋದ್ರಿಂದ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದು, ಗುಡ್ಸೋದು, ಒರೆಸೋದು ಮಾಡೋದಾಯಿತು. ಅಲ್ಲಿ ನಮ್ಮ ಮಾಯಿ ಬಂದು ಹೊರಗಿಂದೆಲ್ಲ ತೊಳೆದು ಅದೇನಂತಾರೆ ಚಳಿ ಹಾಕ್ಲತ್ತಾಳ. ಹೊರಗೆ ಇವ ನಿಂತಾನಲ್ಲಿ. ಇವನಿಗೆ ಬೇಗ ಸ್ನಾನ ಮಾಡಿಸಿದ. ಮಾಡಿಸಾದ ಬಳಿಕ
ಇಲ್ಲಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಮಾಡಿ ದೇವರ ಪ್ರಸಾದಕ್ಕೆ ಅಂತ
ಸ್ನಾನ ಮಾಡಿಸಾದ ಬಳಿಕ ನಾನು ಎಲ್ಲ ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ದೇವರಿಗೆ ನೈವೇದ್ಯ ಅಂಥೇಳಿ
ಅನ್ನ ಮಾಡ್ತಾಯಿದ್ದೀನಿ.
ಬಿಸಿಲು ನೀರು ತಂದು ಅನ್ನ ಮಾಡೀನಿ ರೀ.
ಅನ್ನ ಆಯಿತು.
ಮತ್ತು ಅಲ್ಲಿ ಇವತ್ತು ನಮ್ಮ ಕಡೆ ಎಲ್ಲ dosa ಅಂತ ಮಾಡ್ತಾರೆ, ಬೇರೆ ಬೇರೆ ಹಿಟ್ಟಿನ dosa ಅಮಾವಾಸ್ಯೆ ದಿನ.
ಯಾಕಿದು ಮುಚ್ಚಿಕ್ಕ ಅದ್ರ ಮ್ಯಾಗ ಬಾಳೆ.
ಅಲ್ಲಿ ನಮ್ಮ ಮಾಯಿ ಮಾಡ್ಲತ್ತಾಳ. ಇಲ್ಲ ಅನ್ನಕ್ಕೆ ನಾನು ಇಟ್ಟಿದ್ದೀನಿ, ಅನ್ನ ಮುಗ್ದದ.
ಈಗ ಬಾಳೆ.
ಇಲ್ಲಿ ನೋಡ್ರಿ, ದೇವ್ರ ಪೂಜೆ ಮಾಡ್ದ ಜಸ್ಟ್ ಹೀಗೆ.
ಅಲ್ಲಿ ಅನ್ನಕ್ಕಿಟ್ಟು ಅನ್ನ ಆದಮೇಲೆ ಇಲ್ಲಿ ನಾ ದೇವ್ರ ಪೂಜೆ ಮಾಡ್ಲತ್ತೀನಿ ರೀ.
ನಮ್ಮ ದೇವ್ರ ಮನೆ ನೋಡ್ರಿ, ಎಷ್ಟು ದೇವ್ರ ಫೋಟೋಗಳವ ಅಂತ.
ಎಲ್ಲ ದೇವ್ರ ಮನೆ ನೋಡ್ರಿ, ನಮ್ಮ ಮಾಯಿ ಎಷ್ಟು ದೇವ್ರ ಫೋಟೋಗಳು ತಂದು ಹಚ್ಚಾಳ ಅಂತ.
ಇಲ್ಲಿ ಹೊರಗಡೆ ಬುಕ್ಗಳ ಫೋಟೋ ದೇವ್ರದ್ದೆಲ್ಲ ದೇವ್ರದ್ದು.
ಇಲ್ಲಿ ಒಳಗೆ ಭೀ ಅವ ರೀ, ಹೊರಗೆ ಭೀ ಭಾಳ ಅಂದ್ರೆ ಭಾಳ ದೇವ್ರ ಫೋಟೋಗಳು ಇಕ್ಕ್ಯಾಳ. ಇವರೆಲ್ಲ ತೊಳೆದು ಪೂಜೆ ಮಾಡೋಷ್ಟಿಗೆ 1 ಗಂಟೆ ಆಗ್ತದೆ ನೋಡ್ರಿ ಎಲ್ಲ. ಅವತ್ತು ಅಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಹೂವು ಸಿಗಲಿಲ್ಲ ರೀ, ಅದಕ್ಕೆ ಹೂವನೇ ಹಚ್ಚಲಿಕ್ಕಾಗಿಲ್ಲ. ಹುಡುಕ್ತಾ ಎಲ್ಲ ಬೇರೆ ಮಂದಿ ಎಲ್ಲ ತೊಗೊಂಡು ಹೋದರು, ಅದಕ್ಕೆ ಹೂವನೇ ಸಿಕ್ಕಿಲ್ಲ ರೀ ನಂಗೆ. ಹಾಗೆ ಪೂಜೆ ಮಾಡಿದ. ಅನ್ನ ಇಟ್ಟು ಉದ್ದಿನ ಕಡ್ಡಿ ಹಚ್ಲತ್ತೀನಿ. ಇಲ್ಲಿ ಹೊರಗಡೆ ಅಲ್ಲಿ ಬೇವಿನ ಗಿಡ ಅದ ನೋಡ್ರಿ, ಅದಕ್ಕೂ ಪೂಜೆ ಮಾಡ್ತೀವಿ ನಾವು. ಇಲ್ಲಿ ಹೊರಗೆ ನೋಡ್ರಿ ಎಷ್ಟು ದೇವ್ರ ಫೋಟೋ ಹಚ್ಚಾರಂತ.
ಇಲ್ಲೆಲ್ಲ ಫೋಟೋ ಫುಲ್ ದೇವ್ರದ್ದು.
ಫುಲ್ ಎಲ್ಲ ಇಲ್ಲೆಲ್ಲ ಹಳ್ಳಿ ಕಡೆ ಹಾಗೆ ಹಚ್ತಾರೆ ರೀ.
ಇಲ್ಲಿ ಹೊರಗೆ ಗಿಡ, ಬೇವಿನ ಗಿಡ ಅದ ನೋಡ್ರಿ, ಅದಕ್ಕೆ ಉದ್ದಿನ ಕಡ್ಡಿ ಹಚ್ಲತ್ತೀನಿ.
ಇಲ್ಲಿ ನಮ್ಮ ಮನೆ ಎದುರು ಒಂದು ಬೇವಿನ ಗಿಡ ಅದ ನೋಡ್ರಿ, ಅದಕ್ಕೆ ಪೂಜೆ ಮಾಡ್ತೇವೆ ನಾವು ದಿನ. ಪೂಜೆ ಮಾಡಿ ಎರಡು ಉದ್ದಿನ ಕಡ್ಡಿ ಹಚ್ತೀವಿ.
ಪೂಜೆ ಮಾಡಿದೆ.
ಬೇವಿನ ಗಿಡದಲ್ಲಿ ದೇವ್ರು ಇರ್ತಾರಂತ, ಅದಕ್ಕೆ ನಮ್ಮ ಮಾಯಿ ದಿನ ಪೂಜೆ ಮಾಡಿ ಮಾಡ್ಬೇಕಂತ ಹೇಳ್ತಾಳೆ. ಇದು ನಮ್ಮ ಮನೆ ಹೊರಗಡೆ ಐತ್ರಿ.
ಪೂಜೆ ಮಾಡ್ಲತ್ತೀನಿ. ಪೂಜೆ ಮಾಡಿ ಆದಮೇಲೆ ಇಲ್ಲಿ ನಮ್ಮ ಆಯಿ dosa ಅಂತ ಹೇಳಿದ್ರಲ್ಲಿ, dosa ಬೆರಕೆ ಹಿಟ್ಟಿನ dosa ಅದು ಹೊಯ್ಲತ್ತಾಳ.
ಹ್ಞೂ.
ಆಲ್ಮೋಸ್ಟ್ ಭಾಳ ಚಂದ ಆಯ್ತಾಗ್ಯವು. ಮಾಯಿ ಅಂತೂ ಭಾಳ ಭಾರಿ ಮಾಡ್ತಾಳೆ. ಅವು ಏನೇನು ಹಾಕಿ ಮಾಡ್ತಾಳೋ ನಂಗೆ ಅಷ್ಟು ನಾನು ನೋಡಲಿಲ್ಲ ಆಕಿ. ನಾನು ಸ್ನಾನ ಮಾಡಿ ಬರಟ್ಗೆ ಎಲ್ಲ ಕಲಸಿಟ್ಟಿದ್ದಳು.
ಈತಕ್ಕ ತೋಡ್ 3 ದಿನ ಆಯ್ತು ನಾ ಈ ಮನೆಗೆ ಬಂದ್ರಲ್ಲ.
ಅದಕ್ಕೆ ನಾನು ನಿಮ್ಗೆ ಅದರದ್ದು ರೆಸಿಪೀಸ್ ತೋರ್ಸ್ಲಿಕ್ಕೆ ಆಗಿಲ್ಲ ನಿಮ್ಗೆ.
ಏನೇನು ಹಾಕಿದಿ ಅದ್ರಾಗ?
ಭಾಳ ಚಂದ ಅದು. ಅದರದ್ದು ಜೊತೆಗೆ ಬೆಲ್ಲದ ನೀರಂತ ಮಾಡಿದಳು.
ಕಡ್ಡಿ ಹಿಟ್ಟು, ಗೋಧಿ ಹಿಟ್ಟು. ಏನೇನು ಹಾಕಿದಿ? ಕಡ್ಡಿ ಹಿಟ್ಟು, ಗೋಧಿ ಹಿಟ್ಟು.
ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿವು.
ಏನು ಹಾಕಿದಿ?
ಒಲೆ ಮೇಲೆ ಮಾಡ್ಲಕತ್ತೀವಿ ರೀ.
ಹ್ಞೂ.
ಒಲೆ ಮೇಲೆ ಭಾಳ ಚಂದ ಬರ್ತಾವೆ.
ಒಳಗಡೆ ಬೆಳಗಡ್ಡೆ ಎಲ್ಲ ಜೀರಿಗೆ.
ಆಮೇಲೆ ಒಲೆ ಮೇಲೆ ಮಾಡಿದ್ರೆ ಭಾಳ ಟೇಸ್ಟು ಕೂಡ ಬರ್ತದೆ.
ಜೀರಿಗೆ.
ಇಲ್ಲಿ ನೋಡಿರಿ, ನೀರು ಬೇಕಾಗ್ಯಾವ,
ಹೊಡ್ದಂಗಿಲ್ಲ.
ಹ್ಞೂ.
ಒಂದು ಸ್ವಲ್ಪ ನೀರು ತೊಗೊಂಡು ಬಾ ಅಂತಂದಳು. ನೋಡ್ಲತ್ತಿರ್ಬೋದು ನೀವು ಇಲ್ಲಿ ಹೆಂಗಾಗ್ಯಾವಂತ. ಭಾಳ ಚಂದ ಆಗ್ಯಾವ. ಒಂದು ಹಾಕಿ ಮುಗ್ಸ್ಯಾಳ, ಮತ್ತು ಇನ್ನೊಂದು ಹಾಕ್ಲತ್ತಾಳ.
ನೋಡ್ರಿ ಹೆಂಗೆ ಮಾಡ್ಯಾಳ ಅಂತ ನಮ್ಮ ಆಯಿ. ಇದು ಬೆರ್ಕಿ ಹಿಟ್ಟಿನ dosa ಅಂತ ಮಾಡ್ತಾರೆ ಇವತ್ತು ಅಮಾವಾಸ್ಯೆ ದಿನ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ. ನೀವು ಭೀ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಮಸ್ತ್ ಇರ್ತದೆ ತಿನ್ಲಕ್ಕ. ನಾ ಇದು ಅದೇನೋ ರಸ ಅಂತ ಮಾಡ್ತಾರೆ ನಮ್ಮ, ಬಟ್ ನಂಗೆ ಅದು ಸಿಹಿ ರುಚಿಯಾಗಿರ್ತದೆ, ನಂಗೆ ಅದು ಹೋಗಲ್ಲ. ನಾ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಲತ್ತಿದ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ ರೆಸಿಪಿ. ಬೆರ್ಕಿ ಹಿಟ್ಟು ಅಂತ ಇರ್ತದೆ, ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇದು ಮಾಡಿ ಮಾಡ್ತಾರೆ. ಇನ್ನೊಂದು ಸರ್ತಿ ನೆಕ್ಸ್ಟ್ ಯಾವಾಗಾರ ಮಾಡ್ದು ರೆಸಿಪಿ ತೋರಿಸ್ತೀನಿ ನೋಡಿರಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನಮ್ಮ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ಹೆಚ್ಚು ವಿಡಿಯೋ ಮಾಡ್ತಾ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಬಾಯ್.